ಏನ್ ತಿನ್ಸಿಯ? ಸೌತೆಕಾಯಿ ತಿಂತದೇನೋ? ಏ
ಹೋಗಿದ್ದಾರೆ ನಾಲ್ಕು ಜನನು.
ನಾಲ್ಕು ಜನ
ಮಳೆ ಬಂದ್ರುವೆ ಒಂಚೂರು ನೆ ಒಂಚೂರು ನೆನೆದೆ ಇಲ್ಲಿವರೆಗೂ ಬಂದಿದ್ದಾರೆ.
ಓ
ಸಾಕು ಸಾಕು, ಮೀನ್ ಇರ್ಲಿ, ಸಾಕಲ್ಲ.
ಬಾ, ಕೀರೆ ಸೊಪ್ಪು ಏನ ಬಾ. ಇಲ್ಲ.
ಇದೆಲ್ಲ ಇದು ಬಿಟ್ಬಿಟ್ಟು ಇದು ಕುಯ್ಕೋಬೇಕು. ಇಲ್ಲ, ಇದು ಇದು ಮುಳ್ಳೆಲ್ಲ ಕುಯ್ಕೊಬಿಟ್ರೆ ತಿರ್ಗಿ ಕಡಿಯಲ್ಲ. ಇದು ಕುಯ್ಕೊಬಿಟ್ರೆ ತಿರ್ಗಿ ಕಡಿಯಲ್ಲ.
Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಹಬ್ಬದ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಹಾಗೆಯೇ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಏನ್ ತಿನ್ಸಿಯ? ಸೌತೆಕಾಯಿ ತಿಂತದೇನೋ? ಏ ಶ್ರೇಯು, ಸೌತೆಕಾಯಿ ತಿಂತದ?
ಏ ಎಲ್ಲ ನಾನ್ ತಿನ್ಸ್ತೀನಿ.
ಯಾಯ್
ಏ ನಾನ್ ತಿನ್ಸ್ತೀನಿ ಅಲ್ಲಿ. ಏ ಎಲ್ಲಿಂದ
ಏ ಸೌತೆಕಾಯಿ ತಿನ್ನಲ್ಲ ಕಣ.
ನೀನೇನಂದೆ? ಅದ ಚಲ್ತು ನೋಡು ಈಗ. ಅಯ್ಯ, ಇದೇನಾಯ್ತು ನಿಂಗೆ? ಅದ್- ಅದ ಚಲ್ತು ನೋಡು.
ಹಾಗೆಯೇ ಇಲ್ಲಿ ನಮ್ಮ ಭಾವನ ಮಗ ಕೋಳಿ ಮರಿ ತಂದಿದ್ರು. ಬೆಂಗಳೂರಿಂದ ಇಲ್ಲಿವರೆಗೂ ತೊಗೊಬಂದಿದ್ದಾರೆ. ಅದನ್ನು ಬೆಂಗಳೂರಲ್ಲಿ ಸಾಕ್ತಿದ್ರು, ಈಗ ಅಲ್ಲಿಂದ ಇಲ್ಲಿಗೆ ತೊಗೊಬಂದಿದ್ದಾರೆ ಊರಿಗೆ. ಅದಕ್ಕೆ ಏನು ಹಿಂಸೆ ಮಾಡ್ತಾಯಿದ್ದಾರೆ ಅಂದರೆ, ಅದು ಸೌತೆಕಾಯಿ ತಿಂತದೆ ಅಂತ ಸೌತೆಕಾಯಿನೇ ತಗೊಂಡೋಗಿ ಕೊಡ್ತಾಯಿದ್ರು. ನನ್ನ ಮಗ ಮತ್ತು ಅವನು ಇಬ್ಬರು ಸೇರ್ಕೊಂಡು ಅದಕ್ಕೆ ಹಿಂಸೆ ಮಾಡ್ತಾನೆ ಇದ್ದರು.
ಇಲ್ಲ,
ಕೋ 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 ಕೋ.
ಲೋಟದಲ್ಲಿ ಕುಡ್ಸು, ಲೋಟದಲ್ಲಿ
ಹೋದವ್ರು ಅನ್ಕೊಬ್ರು.
ಹಾ, ಆಯ್ತು, ಬರ್ತೀವಿ
ಕುಡ್ಸು.
ಹಾ, ಬರ್ದಾರ
ಅಯ್ಯ, ನಾನು ಹಿಡ್ಕೊತೀನಿ, ನೀನ್ ಕುಡ್ಸು.
ಬರ್ತೀವಿ ನಡಿಯೋಣ.
ಬರ್ದಾರ ಏನ್ ಮಾಡಲ್ಲ.
ಬರ್ತೀವಿ ಕಣ್, ನಡಿ, ಬರ್ತೀವಿ ನಡಿ.
ಹಾ.
ಕುಡ್ಸು ಕುಡ್ಸು.
ಏ ನೀರ್ ಕುಡ್ದದೇನೋ?
ಕುಡಿತದೆ.
ಅಯ್ಯೋ ಯಪ್ಪ.
ಹಿಡ್ಕೊಳ್ಳ, ಹಿಡ್ಕೊಳ್ಳ.
ಬಾಳ್
ನವೀನ್ ಅಂಕಲ್ ಬಿಸ್ಕತ್ ತಿಂತಾರೆ ಕೇಳಿ.
ಅಯ್ಯ, ಅಯ್ಯ, ಕುಡ್ಸು ನೀರು.
ಲೋಟದಲ್ಲಿ
ಆಯ್ತು, ಹಾಕ್ತೀನಿ ನಾನು. ಓಯ್, ಅದಕ್ಕೆ ಹಾಕ್ತೀನಿ. ಅದು ನೀನ್ ಹಾಕೊಂಡು ಆಚೆ ತಗೋ, ಆಚೆ ತಗೊಳ್ಳೋ. ನೀರ್ ಹಾಕದ್ನಾ?
ಹಾಗೆಯೇ ಇಲ್ಲಿ ನೈಟು ನಮ್ಮ ಮನೆಯವರು ಹಾಲು ತರೋಣ ಅಂತ ಹೋಗಿದ್ರು. ಹಾಲು ತಗೊಬರೋಕ್ಕೆ ನನ್ನ ಮಗನಿಗೆ ನೈಟು ಹಾಲು ಕುಡಿದ್ರೆ ನಿದ್ದೆ ಮಾಡೋದಿಲ್ಲ ಅವನು. ನಾವು ಊರಿಗೆ ಹೋಗೋಣ ಅಂತ ನಾವು ಅವ್ರ ಮನೇಲಿ ಏನು ಹೇಳಿರಲಿಲ್ಲ ಹಾಲು ಬೇಕು ಅಂತ, ಅವರು ಡೈರಿಗೆ ಹಾಕ್ಬಿಟ್ಟಿದ್ರು. ಆಮೇಲೆ ನೈಟು ಎಂಟೂವರೆಲಿ ಹೋಗಿ ಇಲ್ಲಿ ಪಕ್ಕದಲ್ಲಿ ಸಿಟಿಗೆ ನಮ್ಮ ಕೊಪ್ಪದ ಹತ್ರ ಹೋಗಬೇಕು, ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ಹೋಗಿ ಹಾಲು ತೊಗೊಬಂದರು.
ಅಲ್ಲಿಗೋಸ್ಕರ ನಾಲ್ಕು ಜನ ಹೋಗಿದ್ದಾರೆ.
ಇಬ್ಬರು
ನಾಲ್ಕು ಜನನು ಮಳೆ ಬಂದ್ರುವೆ ಒಂಚೂರು ನೆ ಒಂಚೂರು ನೆನೆದೆ ಇಲ್ಲಿವರೆಗೂ ಬಂದಿದ್ದಾರೆ.
ನಾಲ್ಕು ಜನ ಓ
ಇನ್ ಮುಂದೆ ಏನಾಗ್ತದೆ ನೀವೇ ನೋಡ್ಕೊಳ್ಳಿ.
ಏನಾಗುತ್ತೆ ಕೋಲ್ಡಲ್ಲಿ?
ಯಾವ ಮಕ್ಳಿಗೂ ಕೊಡ್ಬೇಡ.
ಹಾಗೆಯೇ ಇದು ನೆಕ್ಸ್ಟ್ ಡೇ ಬ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆನೇ ಮೀನು ತೊಗೊಬಂದಿದ್ರು, ಹಾಗಾಗಿ ಅದನ್ನು ಕ್ಲೀನ್ ಮಾಡೋಕ್ಕೆ ನಮ್ಮ ಮನೆಯವರ ಮಾವನ ಮಗ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದಾರೆ, ಅವನ ಕೈಲಿ ಕ್ಲೀನ್ ಮಾಡ್ಸೋಕ್ಕೆ. ಈಗ ಅವ್ರ ಮಾವನ ಮಗ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ.
ಲೇ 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 ಮೊದ್ಲು ಕಳ್ ತೆಗಿಲ್ಲ.
ಇಲ್ಲೇ ಇವೆಲ್ಲ ಒಂದ್ಸತಿ ಕ್ಲೀನಾಗಿ ಕೊಳ್ಳೆ ಈಗ ತೆಗ್ದಾರೆ ಎಲ್ಲ ಉಜ್ಜು ಬೂದಿ ಹಾಕಿ ಉಜ್ಜಿ ಆಮೇಲೆ ಕೊಳ್ ತೆಗೆದು ಕೊಳ್ ತೆಗ್ದ್ಬಿಡ್ತಾರೆ ಹೀಗೆ.
ಕಲ್ಲಲ್ಲಿ ಉಜ್ತಾರಲ್ಲಣ್ಣ,
ಉತ್ತೀನಿ ಇರುವ.
ತುರಿ ಕಲ್ಲಾಗಬೇಕು,
ಇಲ್ಲಿ ಗಾರೆ ಇಲ್ವೇ?
ಗಾರೆ ಕಲ್ಲಲ್ಲಿ ಹೋಗ್ತಾ ಅದು ಅದು. ಏನಪ್ಪ? ಹಾಂ, ಅಯ್ಯೋ ಅಯ್ಯೋ, ಮೂಗು ಮುಚ್ಕೋತಿದ್ದಿ ತಿನ್ನುವಾಗ ನಿಮ್ಮಪ್ಪ ಅಲ್ಲಿ ತವಾ ಫ್ರೈ ತಗೋ ಬಂದಾಗ.
ಇಲ್ಲ ಅವನು ಯಾಕೆ ಸುಮಾರು ಬೇಕಲ್ಲ ಉಸಿರು ಬಿಡ್ಲ. ಏಯ್ ಬಾರತಮ್ಮ.
ಫಿಶ್ ತಿನ್ನಲ್ವಾ ನೀನು? ಫಿಶ್ ತಿನ್ನಲ್ವಾ? ಫಿಶ್ ತಿನ್ನಲ್ವಾ?
ತಿನ್ನೋದು
ಹಾಂ, ಬೇಯಿಸ್ಕೊಂಡು ತಿನ್ನೋದು. ಇವಾಗ ಇದೆಲ್ಲ ಕ್ಲೀನ್ ಮಾಡಿದ್ರೆ ಬೇಯ್ಸೋಕ್ಕಾಗೋದು.
ಸಾಕು ಸಾಕು, ಮೀನ್ ಇರ್ಲಿ, ಸಾಕಲ್ಲ.
ಇಲ್ಲೇ
ಮೀನು ಇರಲಿ ಅಂದರೆ ಮೀನು ಎಲ್ಗೋಯ್ತದೆ?
ಮೀನೆಲ್ಲ ಹೋದವರು.
ಒಟ್ನಲ್ಲಿ ಅವ್ನು ತಿಂದಂಗೆ ಮಾಡ್ತಿದ್ದೆ, ಒಟ್ಟಿನಲ್ಲಿ ಮಾಡ್ತಾರ ನಿನ್ ಕೆಲಸ.
ನೀನು ತಿನ್ನಲ್ವಾ?
ಮೀನಾ?
ಹ್ಞೂ, ನಾವು ಮಾಡೋದು ನಮ್ಮ ಮನೇಲಿ ಇರ್ತೀವಿ ನೋಡಿ. ಸಂತೋಷಣ್ಣ, ಮೀನು ರೆಡಿನಾ?
ಹ್ಞೂ
ಹ್ಞೂ, ಈಗ ಶೋಭಕ್ಕ ಮಾಡೋದೆ ಮಾಡೋ ಭಟ್ರು. ಏನು ಮಾಡಿ ಅಕ್ಕ?
Fish sambar plus chops.
ಫಿಶಲ್ಲಿ ಚಾಪ್ಸ್ ಮಾಡ್ತಾರಾ?
ಹ್ಞೂ, ಸಾಂಬಾರು ಮಾಡಿಬಿಟ್ಟು ಎತ್ಕೊಂಡು ಚಾಪ್ಸ್ ಮಾಡಿ.
ಹ್ಞೂ
ಚಾಪ್ಸು ಅಂದರೆ ಗ್ರೀನ್ ಕಲರ್ ಇರುತ್ತೆ.
ಗ್ರೇವಿ. ಹ್ಞೂ,
ಹ್ಞೂ
ಅರ್ಧ ಮೀನ್ಗೆ, ಅರ್ಧ ಸಾರಿಗೆ, ಅರ್ಧ ಕಬಾಬ್ಗೆ.
ಎಂತಾರಮ್ಮ
ಒಳಗಡೆ ಗಲೀಜೆಲ್ಲ ತೆಗೆದ್ಬಿಟ್ಟಿದ್ಯಾ?
ಇದಿಲ್ವೇ ಇದು ಮರಿದು ಮೊಟ್ಟೆ ಮರಿ ಆಗ್ತಾವಲ್ಲ ಅದಿದು ಇದು.
ಓಹೋ, ಎಣ್ಣೆ ಎಣ್ಣೆ ಫಿಶ್ ಇದು.
ಹ್ಞೂ ಆಮೇಲೆ ಇದು ಎಲ್ಲ ಮೊಟ್ಟೆ ಮೊಟ್ಟೆ ಉರಿದು ಇದು ಕಣ್ಣು ಇದು.
ಈಗ ಬರೀ ಸ್ಟಿಕ್ಕರ್ ಅಷ್ಟೇ, ನಾವು ಮೇಕಪ್ ಎಲ್ಲ ಆಗಲ್ಲ.
ಅಮ್ಮಂಗೆ ಊಟ ಕೊಟ್ಟರು ಎಲೆ ಬೇಕು ಬಾಳೆಹಣ್ಣು ಬೇಕು ಅಂತ ಕೇಳಿಲ್ಲ.
ನಾನು ನೋಡು,
ನಿಂಗೆ ಬಾಳೆಹಣ್ಣು.
ಮೇಕಪ್ ಯಾರಾಗವ್ರು ಯಾರಾಗಿಲ್ಲ ಅಂತ ಗೊತ್ತು.
ಫಿಶ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇಲ್ಲೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದಾರೆ. ಈ ಫಿಶ್ ಅಂತೂ ಕ್ಲೀನ್ ಮಾಡೋದಕ್ಕೆ ಒಂದು ಎರಡು ಅವರೇ ಹಿಡ್ದಿದೆ. ಇದಂತೂ ತುಂಬಾ ಟೈಮ್ ಹಿಡಿಯುತ್ತೆ ಕ್ಲೀನ್ ಮಾಡೋದಕ್ಕೆ.
ನಂಗೆ
ಹಾಗೆಯೇ ನಾವೆಲ್ಲ ರೆಡಿಯಾಗಿ ಇವಾಗ ಹೊರಟ್ವಿ. ಈಗ ನಾವು ನಮ್ಮ ಚಿಕ್ಕತ್ತೆ ಊರಿಗೆ ಹೋಗ್ತಾಯಿದ್ದೀವಿ. ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ತಂಗಿ ಊರಿಗೆ. ಅವ್ರ ಮಗಳದ್ದು ಡೆಲಿವರಿ ಆಗಿದೆ, ಪಾಪು ನೋಡೋದಕ್ಕೆ ಹೋಗ್ತಾಯಿದ್ದೀವಿ. ಹಾಗೆಯೇ ಬರಬೇಕಾದ್ರೆ ನಮ್ಮ ಮನೆಯವರ ಮಾವನ ಮಗ ಸಿಕ್ಕಿದ್ರು. ಅವರು ನಮ್ಮ ದೊಡ್ಡತ್ತೆ ಅಂತ ಇದ್ದರು. ಈ ಮ ನನ್ನ ಮಗನಿಗೆ ಗುಳ್ಳಿ ಆಗಿದ್ದೀವಲ್ಲ, ಹಾಗಾಗಿ ಈ ಗೋಣಿ ಮೊಗ್ಗಿನ ಮರ ಅಂತ ಬರುತ್ತಂತೆ. ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ಇದೆ ಅದು. ಅದನ್ನು ಕಿತ್ಕೊಬರೋಕೆ ಹೋಗಿದ್ರು. ನಾವು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ, ಕಿತ್ಕೊಂಡು ಬಂದರು. ಇದನ್ನು ಆಡಿನ ಹಾಲು ಬರುತ್ತಲ್ಲ, ಅದರಲ್ಲಿ ಅದ್ರ ಜೊತೆಗೆ ಆಡಿಸಿ ಇದನ್ನು ಮಕ್ಳಿಗೆ ಕುಡಿಸ್ಬೇಕಂತೆ. ಆವಾಗ ಏನಂದರೆ ಚಿಕನ್ ಪಾಕ್ಸ್ ಅಂತ ಆಗುತ್ತಲ್ಲ, ಅದಾದರೆ ಆ ಥರ ಉಯ್ದಿದ್ರೆ ಕಡಿಮೆ ಆಗುತ್ತಂತೆ. ನನಗೂ ಗೊತ್ತಿಲ್ಲ, ಆದರೆ ನನ್ನ ನೀನೊಂದು ಸಲ ಹಾಕು ನೋಡೋಣ, ಈ ಕಡಿಮೆ ಆದರೂ ಆಗ್ಬೋದು ಅಂತ ಹಾಕ್ತ ಹಾಕೋಕ್ಕೆ ಅಂತ ನಾವೀಗ ಊರಿಗೆ ತಗೊಂಡೋಗ್ತಾಯಿದ್ದೀವಿ ಇದನ್ನು. ಹಾಗೆಯೇ ನಮ್ಮ ಚಿಕ್ಕತ್ತೆ ಊರಿಗೆಲ್ಲ ಹೋಗಿದ್ದು ಬಂದು ಅಲ್ಲೇನು ವೀಡಿಯೋ ಮಾಡಲಿಲ್ಲ. ಈಗ ನಾವು ನಮ್ಮ ಅಮ್ಮರ ಊರಿಗೆ ಹೋಗ್ತಾಯಿದ್ದೀವಿ. ಆದರೆ ನನ್ನ ಗಾಡಿದು ಟೈರಲ್ಲಿ ಏರ್ ಕಡಿಮೆ ಆಗಿತ್ತು, ಸೊ ಹಾಗಾಗಿ ಏರ್ ಹೊಡ್ಸೋಣ ಅಂತ.
ಇಷ್ಟು ನಾನು ಕುಯ್ಕೊಳ್ಳ ಬಾ, ಕೀರೆ ಸೊಪ್ಪು ಏನ ಬಾ. ಇಲ್ಲ ಅಂಬ ಇಲ್ಲಪ್ಪ.
ಇವಾಗ ನಮ್ಮ ಅಮ್ಮನ ಮನೆಗೆ ಬಂದು ನಮ್ಮಮ್ಮ ಇವಾಗ ಹಾಲು ಕರೀತಾ ಇದ್ದಾರೆ, ಹಸಿನ ಹಾಲು ಡೈರಿಗೆ ಹಾಕೋದಕ್ಕೆ. ನನ್ನ ಮಗ ನೋಡಿ ಹಸನ್ ನೋಡಿಬಿಟ್ರೆ ಸಾಕು ನಿಂತ್ಕೊಬಿಡ್ತಾನೆ ಅಲ್ಲೇ. ಹಾಗೆ ನಮ್ಮಮ್ಮ ಕೀರೆ ಸೊಪ್ಪು ಕುಯ್ಕೊಂಡು ಹೋಗು ಅಂತ ಹೇಳ್ತಾಯಿತ್ತು. ನಾನಿವಾಗ ಕೀರೆ ಸೊಪ್ಪು ಕುಯ್ಕೊಂಡು ಹೋಗೋಣ ಅಂತ ನನ್ನ ಮಗನ ಕರೀತಾ ಇದ್ದರೆ ನೋಡಿ ಅವನು ಬಿಟ್ಟು ಬರ್ತಾನೇ ಇಲ್ಲ, ಅಲ್ಲೇ ನಿಂತಿದ್ದಾನೆ.
ಹೆಂಗೆ ಬಾ.
ಹಾಗೆಯೇ ಇಲ್ಲಿ ಕೀರೆ ಸೊಪ್ಪು ಕುಯ್ಕೋತಾ ಇದ್ದೀನಿ, ಬೆಂಗಳೂರಿಗೆ ತಗೋಣ ಅಂತ. ಬೆಂಗಳೂರು ಕಡೆ ನಾವು ಕೀರೆ ಸೊಪ್ಪು ತಗೊಂಡ್ರು ಈ ಥರ ಸೊಪ್ಪು ಸಿಗೋದೇ ಇಲ್ಲ. ಆದರೆ ಈ ಥರ ಟೇಸ್ಟ್ ಬರೋದೇ ಇಲ್ಲ.
ಆಲಯ ಗಾಳಿ ಕಲಿತೆ ನಾವು
ಅಲ್ಲಿ ಸೊಪ್ಪು ತಗೊಂಡು ಮಾಡಿದಾಗ ಒಂಥರ ಟೇಸ್ಟು, ಅದೇ ಈ ಊರಿನಲ್ಲಿ ಬೆಳೆದಿರೋ ಸೊಪ್ಪು ತಗೊಂಡು ಹೋದಾಗ ಉಪ್ಸಾರು ಮಾಡಿದ್ರೆ ಅದೇ ಒಂದು ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ ಈ ಸೊಪ್ಪು ತಗೊಂಡೋಗಿ ಉಪ್ಸಾರು ಮಾಡಿದಾಗ.
ಈಗ ಉಳಿದಲ್ಲವೇ? ಹ್ಞೂ
ಹಿಂಗೆ ಏನೋ ಸೊಪ್ಪು.
ಹ್ಞೂ ಹೀರೆಕಾಯಿ ಕಿತ್ಕೊಂಡ?
ಹಾಂ, ಹೀರೆಕಾಯಿ ಬಿಟ್ಟಿದ್ದಾವೆ.
ಹೀರೆಕಾಯ ಅಲ್ಲಿ ಮೇಲದೆ ಆ ಸೈಡಲ್ಲಿ.
ಎರಡು ಕಾಲ ಜವಳೆ ತಕ ತೀರ್ಸ್ಕೋಬೇಕು. ಹಾಲೆ ಕುಯ್ಯೋ ಅಭ್ಯಾಸನೇ ತಪ್ಪೋಗೋದು. ಹೆಂಗೆ ಕುಯ್ಯೋದು ಕೀರೆ ಸೊಪ್ಪು? ನಿಮ್ಮ ಊರಲ್ಲಿ ಆಲೆ ಕೀರೆ ಕೀರೆ ಸೊಪ್ಪು ಇಲ್ಲ.
ಅವನೆಲ್ಲ ಮಗ ಎಲ್ಲ.
ಅಲ್ಲೇ ಪೌಡ್ರ್ ಡಬ್ಬ ಕೊಟ್ಟಿದ್ಯಾ?
ಹ್ಞೂ ವಾವ್.
ಒಂದು ಎಲೆ ಬಿಟ್ಟು ಮುಂದಲೆಯ ಹಿಂದಲೆಲ್ಲ ಕುಯ್ರಿ.
ಮುಂದೆ ಇರೋ ಕುಯ್ಬಾರ್ದಾ?
ಹಾಂ,
ಮುಂದೆ ಇರೋದು ಕುಯ್ಬಾರ್ದೆ?
ಮುಂದೆಲ್ಲ ಕೂತ್ರೆ ತಿರುಗಿ ಮುಂದಕ್ಕೆ ಕಡಿಯಲ್ಲ. ಹಿಂದೆ ಹಿಂದೆಲ್ಲ ಕುಯ್ಬೇಕು ಒಂದು ಎಲೆ ಬಿಟ್ಟು,
ಅವ್ರಿಗೆ ಕುಯ್ಯೋದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಸುಮ್ ಕುಯ್ತಾರೆ.
ಗೊತ್ತಾ? ಮತ್ತೆ ಹೆಂಗೆ ಕೂಡ್ಬೇಕು?
ನಾವು ನೆಡ್ದೇ ಇರ್ಬೋದು ಕಣ, ಎಲ್ಲ ಹೊಡಕತ್ತಾಯ್ತಲ್ಲ.
ಮುಂದೆಲ್ಲ ಕೂಡಿದ್ರೆ ಕಣ್ಣು ಉದುರಾಯ್ತದೆ. ಹಿಂದೆಲ್ಲ ಒಂದು ಎಲೆ ಬಿಟ್ಟು ಮುಂದೆ ಕರ್ಕೊ ಹೋಯ್ತಾ ಇರ್ತದೆ.
ಮುಂದೆ ಚಿಗ್ರೆಲೆ.
ಹಾಂ, ತಿರುಗಿ ಕಣ್ಣಲ್ಲೇ ಅದು ಅಂತ ತಿರುಗಿ ಮುಂದಕ್ಕೆ ಚಿಗುರೋದು. ಯಾವ್ದು ಗೊತ್ತಾ
ಹ್ಞೂ
ಹೆಂಗಾಯ್ತದೆ ಅಂದರೆ ಹಂಗಲ್ಲ, ಅವು ಅವು ಕುಯ್ಕೊಂಡ್ರು ನಡೀತದೆ.
ಇಲ್ಲಿ ಇದು ಕುಯ್ಕೋಬೇಕು, ಇದು ಬಿಡ್ಬೇಕು.
ಈ ಕೈ ಗುಡಿ ಇವು ಇದು ಇಲ್ಲಿ ಕಡ್ದದಲ್ಲ, ಇದು ಬಿಟ್ಬಿಟ್ಟು ಇದು ಕುಯ್ಕೋಬೇಕು.
ಹ್ಞೂ
ಇಲ್ಲ ಇದು ಇದು ಮುಳ್ಳೆಲ್ಲ ಕುಯ್ಕೊಬಿಟ್ರೆ ತಿರ್ಗಿ ಕಡಿಯಲ್ಲ. ಇದು ಇದು ಕುಯ್ಕೊಬಿಟ್ರೆ ತಿರ್ಗಿ ಕಡಿಯಲ್ಲ. ಹ್ಞೂ, ಇಲ್ಲಿ ಕುಯ್ಕೋಬೇಕು.
ಓಹೋ, ಅದು ಹಿಂದ್ಲೇದ್ ಕುಯ್ಕೋಬೇಕೆ?
ಓ
ಹ್ಞೂ,
ಓ
ಇದು ಕುಯ್ತಾನೆ ಈಗ ಅಲ್ಲಿ ಇಲ್ಲಿ ಇದನ್ನು ಕುಯ್ತಾನೆ.
ಹಿಂದ್ಲೆ ಎಲ್ಲ ಎಲ್ಲ ಹಚ್ಚಿಗೆ ಇದೆ ಎಲ್ಲ ಹಸಿರು ಇಲ್ಲ. ಮುಂದ್ಲೆಲೆ ಎಲ್ಲ ಬೆಳ್ಳಗವೆ,
ತಿರ್ಗಾ ಇಲ್ಲಿ ಇಲ್ಲೊಂದು ನೋಡಿ ಅದ್ರದ್ದು. ಹಾಂ, ಇದು ಕುಯ್ತಾನೆ. ಕುಯ್ತಾನೆ.
ಮುಂದ್ಲೆಲೆ ಎಲ್ಲ ಬೆಳ್ಳಗವೆ,
ಹಾಂ, ಎರಡು ಸಾವಿರದ ಬೆಳಗ್ಗೆ
ಅವಂಗ ಇನ್ನು ಎರಡು ಸಲ್ವೇ
ಹಿಂದ್ಲೆಲೆ ಎಲ್ಲ ಈ ಥರ.
ಹಿಂಗೆ ಹಿಂಗೆ ಕಡ್ದು ಬಂದಮೇಲೆ ಹಿಂಗೆ ಕಣ್ಣು ಹೊಡೆದ್ಮೇಲೆ ಕಡ್ ಕುಯ್ಬೇಕು.
ಹ್ಞೂ
ಈ ಥರ ಕುಯ್ಕೊಬಿಟ್ರೆ ತಿರ್ಗಿ ಮುಂದಕ್ಕೆ ಕಡಿಯಲ್ಲ, ಇದು ಸುಮ್ರಾಯ್ತದೆ ಹಿಂಗೆ.
ಹ್ಞೂ
ಕೈಗುಡಿ ಎಂಬುದು ಕೈಗುಡಿ ಎಂಬು ಅಂತ ಇವು ಮುಂದೆ ಬೆಳೆಯವು.
ಏ ಕುಯ್ಕೊ ಹೋಯ್ತಲ್ವಾ ಯಾರುವೆ?
ಇಲ್ಲ ಯಾರು ಬರ್ತಾಯಿಲ್ಲ ಹಂಗಿತ ಕುಯ್ಕೋಬಾರ್ದು, ಕೊಪ್ಪಕ್ಕೆ ಕುಯ್ಕೋ.
ನಮ್ಮಮ್ಮ ಇಲ್ಲಿ ಹೀರೆಕಾಯಿ ಗಿಡ ಹಾಕಿದ್ದಾರೆ, ಅದು ಮೇಲ್ಗಡೆ ಹೊರ್ಟೋಗಿದೆ ಒಪ್ಕೊಂಡು. ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಹೋಗಿ ಅಲ್ಲಿ ಹೀರೆಕಾಯಿನ ಬಿಟ್ಟಿದೆ. ಇದ್ರ ಬಳ್ಳಿಗಳೆಲ್ಲ ಆ ಕಡೆ ಮರದಲ್ಲಿ ಸುತ್ಕೊಂಡು ಮೇಲ್ಗಡೆ ಹೊರ್ಟೋಗಿದೆ. ಇಲ್ಲೇನು ನೋಡ್ತಾ ಇದ್ದೀರಾ ನೋಡಿ, ಹೂವು ಎಲ್ಲ ಹೋಗಿ ಹೀರೆಕಾಯಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಮೇಲ್ಗಡೆ ಬಿಟ್ಟಿದೆ ಅದು. ಹಾಗಾಗಿ ಬಲ್ತೋಗಿದೆ, ಅಲ್ಲೇ ಬಿಟ್ಬಿಟ್ಟು ಕುಯ್ಕೊಳಕ್ಕಾಗಲಿಲ್ಲ. ನಮ್ಮ ಅಮ್ಮರ ಮನೆ ಮುಂದೆ ಅಂದರೆ ಎಲ್ಲ ಥರ ಗಿಡಗಳನ್ನೂ ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ಎಲೆ ಎಂಬು, ತೆಂಗಿನ ಮರ, ಮತ್ತು ಇಲ್ಲಿ ಪರಂಗಿ ಗಿಡ ಹಾಕಿದ್ದಾರೆ. ಇವಾಗ ಅದು ಕಾಯೆಲ್ಲ ಬಿಟ್ಟಿದೆ, ಇನ್ನೂ ಹಣ್ಣಾಗಿಲ್ಲ. ನೋಡ್ತಾ ಇರ್ಬೋದು ಎಷ್ಟೊಂದು ಕಾಯಿಗಳು ಬಿಟ್ಟಿದೆ ಅಂತ. ಹಣ್ಣಾಗಿದ್ದರೆ ಒಂದು ಸ್ವಲ್ಪ ತಗೋಗ್ಬೋದಿತ್ತು ಊರಿಗೆ, ಆದರೆ ಹಣ್ಣಾಗಿಲ್ಲ ಇನ್ನೂ ಕಾಯಿ. ಹಾಗೆಯೇ ಈಗ ನಾವು ನಮ್ಮೂರಿಗೆ ಹೋಗೋಕ್ಕೆ ಹೊರಡ್ತಾ ಇದ್ದೀವಿ.
ಹಾಂ, ಬಾಯ್ ಮಾಡು ಅಜ್ಜಿ.
ಬಾ ಹೋಗ್ಬೇಡ. ಬಾಯ್ ಬಾಯ್. ಅಜ್ಜಿ ಬಾಯ್.
ಇದು ಬರ್ತದೆ.
ಅಜ್ಜಿ ಅಜ್ಜಿ ಬಾಯ್.
ಬಾಯ್ ಬಾಯ್ ಅಜ್ಜಿಗೆ ಬಾಯ್.
ಬೈಲಿ ಬನ್ನಿ, ಇಲ್ಲೇ ಇರು, ಬರ್ತಾರೆ ಅಮ್ಮರು.
ಇಲ್ಲ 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 ಇಲ್ಲ.
ಹಾಂ, ಇವನು ಇರಲ್ಲ, ಇವನು ಇವನು ಎಲ್ಲಿದ್ರು ತಿರುಗ್ಬೇಕು.
ನಾನೇನು ತಿರ್ಗಿ ಹೋಗಿ ಬಂದಿವ.
ಬರ್ತೀನಿ, ಫೋನ್ ಮಾಡ್ತೀನಿ.
ಯಾಕೆ ಮಾಡ್ರ ಬಾಯ್ನಾ?
ಇಲ್ಲ.
ತಾತ ಮಾಡು.
ಅಪ್ಪ.
ಹಾಗೆಯೇ ಇಲ್ಲಿ ಮತ್ತೆ ನಾವು ಕೊಪ್ಪಕ್ಕೆ ಬಂದು ಊರಿಗೆ ಏನೋ ತಗೊಂಡೋಗ್ಬೇಕಿತ್ತು, ಹಾಗಾಗಿ ಇವಾಗ ಇಲ್ಲಿ ನಿಲ್ಸಿದ್ದಾರೆ, ತಗೊಬರೋಕೆ ಹೋಗಿದ್ದಾರೆ. ನನ್ನ ಮಗ ನೋಡಿ ಯಾವ ರೀತಿಯಾಗಿ ಆಡ್ತಾನೆ ಅಂತ.
ಅಯ್ಯೋ ಏನಾ, ಅಯ್ಯ ನನಗೆ ಹೊಡಿತಾನಿಲ್ಲ ಇವನು. ಯಾಕೆ ಬೇಕಾ ಹೋದೆ?
ದೊಡ್ಡ
ಸುಮ್ಮನಿರ. ನೀ ನೀನು ಯಾಕೋ ಅಂತೀಯ? ಹ್ಞೂ, ನಾನು ಹೊಡಿಬೇಕಂತ ಕಣ. ಬಿಡು ನೀಸು, ಅಯ್ಯಪ್ಪ ಶ್ರೇಯೋ. ಅಯ್ಯೋ ಬಿಡು ಯಪ್ಪ, ಬಿಡು. ಅಯ್ಯೋ ಸುಮ್ಮನಿರ ಶ್ರೇಯ, ಅವ್ನು ಚಿಕ್ಕವನ್ ತಾನೇ, ಬಿಡ. ಅಯ್ಯ ನೀನೇ ಹೊಡೆಯೋದು, ಸುಮ್ಮನಿರು. ಆಚೆ ಹೋದ್ರೆ ಅಲ್ಲ ಮಾವನು ಬರ್ತಾನೆ. ಸರಿಯಾಗಿ ಅಡ್ಡ ನಿಂತ್ಕೋ, ಆಚ್ಕೋ ಹೋಗ್ದಂಗೆ. ಏ ಅಲ್ಲಿ ನಿಂತ್ಕೊಬೇಡ, ಇಲ್ಲಿ ನಿಂತ್ಕೋ, ಕಚ್ಚಬಿಡ್ತಾನೆ ನಿನ್ನ. ಅಯ್ಯ ನಾನು ಹೊಡಿಬೇಕಂತೆ. ಏಯ್
ಏನೋ ಗೊತ್ತಿಲ್ಲ, ಇವತ್ತು ಇಬ್ಬರು ಕೂಡ ಈ ರೀತಿಯಾಗಿ ಜಗಳ ಆಡ್ತಾನೆ ಇದ್ದರು. ಇಬ್ಬರೂ ಜಗಳ ಬಿಡಿಸೇ ಸಾಕಾಗೋಯ್ತು. ಇವನು ಅವ್ನು ಹೊಡೆದ್ರೆ ಅವ್ನು ಸುಮ್ಮನೆ ಇರಲ್ಲ, ಅವನು ಇವ್ನು ಹೊಡೆದ್ರೆ ಇವನು ಸುಮ್ಮನೆ ಇರಲ್ಲ. ಹಾಗೆಯೇ ಇಲ್ಲಿ ನಮ್ಮೂರಿಗೆ ಬಂದು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಯಾಕೆ ಹೊರ್ಗಡೆ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ನಾನ್ ವೆಜ್ ಮಾಡಿದರು. ನಾನ್ ವೆಜ್ ಮಾಡಿದಾಗ ನಾವು ಒಳಗಡೆ ಅಡುಗೆ ಮಾಡೋದಿಲ್ಲ, ಈ ರೀತಿಯಾಗಿ ಗ್ಯಾಸ್ನ ಹೊರ್ಗಡೆ ಇಟ್ಕೊಂಡು ಈ ರೀತಿಯಾಗಿ ಹೊರ್ಗಡೆನೇ ಅಡುಗೆ ಮಾಡ್ಕೋತೀವಿ. ಹಳ್ಳಿ ಕಡೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ರೀತಿಯಾಗೇ ಮಾಡ್ಕೊಳ್ಳೋದು, ಹೊರ್ಗಡೆ ಮಾಡ್ತಾರೆ, ಒಳಗಡೆ ಯಾರೂ ಮಾಡೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.